ನಮಸ್ಕಾರ ರೀ ಎಲ್ಲರಿಗೂ, welcome back to Lakshmi Sutagatti YouTube channel. Guys, ಇವತ್ತು ಏನು ಸ್ಪೆಷಲ್ ಡೇಪ ಅಂತಂದ್ರೆ ನನ್ನ ಪಾಲಿಗೆ ನಾರ್ಮಲ್ ಡೇ, ನಮ್ಮ ತಂಗಿ ಪಾಲಿಗೆ ಸ್ಪೆಷಲ್ ಆಕತ್ತೋ ಖರಾಬ್ ಆಕತ್ತೋ ನನಗೂ ಗೊತ್ತಿಲ್ರಿ ಗೈಸ್. ಬರ್ರಿ, ಇವತ್ತು ಹಾಕಿದ ರಿಸಲ್ಟ್ ಐತಂತ್ರಿ. ನಾನೀಗ ಖಾರನೂ ತೊಗೋತೀನಿ ರೀ, ಸ್ವೀಟು ತೊಗೋತೀನಿ. ಅಕ್ಕಿ ಏಯ್ಟಿ ಒಳಗೆ ಮಾಡಿಲ್ಲ ಅಂತಂದ್ರೆ ಖಾರ ರೀ ಏಯ್ಟಿ ಎಬೋ ಮಾಡ್ತಾಳ ಗೊತ್ತಿ. ನನಗೆ ಅನ್ಸತೈತಿ ಸೆವೆಂಟಿ ಎಬೋ ಮಾಡ್ಬೋದೇನೋ, sixty above seventy above eighty ಒಳಗೆ ರೀ ಆಕಿದ ನನಗೆ ಅನ್ಸಾಕತೈತಿ. ಆಕೆ ಎಷ್ಟು ಮಾಡ್ತಾಳೆ ನನಗೂ ಗೊತ್ತಿಲ್ಲ. ಬರ್ರಿ, ಈಗ ಫಸ್ಟ್ ಬೇಕ್ರಿ ಹೋಗ್ಯಾರ, ತಿನ್ನಕ್ಕೆ ಏನಾರ ತೊಗೊಂಬರ್ರಿ. ಬರ್ರಿ ಬರ್ರಿ. ಒಂದು ಡೈರಿ ಮಿಲ್ಕ್ ಕೊಡಪ್ಪಿ, ಇಪ್ಪತ್ತು ರೂಪಾಯಿ ಕೊಡು ಗೈಸ್. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಡೈರಿ ಮಿಲ್ಕ್ ರೀ. ಚಪ್ಪಲ್ ಬಿತ್ರಿಪ್ಪ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಖಾರ ಏನೈತಪ್ಪಿ ಗೈಸ್? ಮತ್ತೆ ಇದ್ರಾಗ ನಾನು ದಡ ಕೆಡಗಿದ್ದೇನೆ. ಖಾರ ಏನದ ಒಂದು ಚಿಪ್ಸ್ ಖಾರ ಏನು ತಗೋಲಿ ಗೈಸ್? ಖಾರ ಏನು ತಗೋಬೇಕಂದ್ರೆ ಎಷ್ಟು ರೂಪಾಯಿ ಇದೆ? ಇಪ್ಪತ್ತು ರೂಪಾಯಿ.
ಇಪ್ಪತ್ತೆರಡು
ಇನ್ನೊಂದು ಕೊಟ್ಬಿಡ್ರಿ ಗೈಸ್. ಇಪ್ಪತ್ತು ರೂಪಾಯಿ ಇಲ್ಲ ಅಂದ್ರೆ ಅಕ್ಕಿ ಹಣೆದು ಬರೋದಾಗ ಅದಕ್ಕೆ ಹತ್ತು ರೂಪಾಯಿ ರೀ. ಖಾರ ಏನು ಕಾಣತ್ತಿಲ್ಲ. ಬಾಯ್ ಬಿಡು ಗೈಸ್. ಇಷ್ಟು ರೀ.
ಖಾರ ಚಿಪ್ಸ್ ಇಲ್ಲ.
ಇಲ್ಲ, ಖಾರ ಕಡ್ತಾ ಕೊಡಂತು, ಖಾರ ಕಡ್ತಾ.
ಜಮಖಂಡಿ ಕಡೆ ಹೋಗಿರ್ತೀರ ಕಡೆ.
ಹಾಂ, ಎಲ್ಲ ಕಡೆ
ಯಾವ್ರಕ್ಕ?
ಇದೇ ಧಾರವಾಡ.
ಇಲ್ಲೇ.
ಇಸ್ಲಾಮ್ನಾಗ ನೋಡಿಲ್ಲ ಅವ್ರನ್ನ.
ಈಗ ನಿಂದು ಬರ್ತಿದ್ ನೋಡಿ, ಇದ್ರ ಯೂಟ್ಯೂಬ್ದಾಗ ಬರ್ತಿದ್ ನಾವು Lakshmi sutagatti ಯೂಟ್ಯೂಬ್ದಾಗ ಸಂಜೆಗೆ ಹಾಕ್ತೀನಿ ಅಂತ. ಸಂಜೆ ಹಾಂ ಯೂಟ್ಯೂಬ್ ಚಾನಲ್ದಾಗ ತೋರಿಸ ಯಾವ ಇದಾವ ಇವ್ರು ನೋಡ್ರಿ.
ಯಾವ ಅಕ್ಕ? ಯಾವ್ದಕ್ಕ?
ನನಗೆ ಖರೀದನ ಏನದು ಕೋಲ್ಡ್ ಹುಡಾಕದನ್ರಿ ಗೈಸ್. ಇರ್ಲಿ, ನೋಡ್ಕೋತೇನೆ ನಿಂಗೆ.
ಇವ ಇದ್ರಾಗ ಬರ್ತೀರಕ್ಕ ಅದು.
Lakshmi sutagatti YouTube ಚಾನಲ್ದಾಗ ಸರ್ಚ್ ಮಾಡಿ ಬರ್ತೀವಿ. ನಾನು ಇನ್ಸ್ಟಾ ನೋಡಿ ಇಲ್ಲ, ಇನ್ಸ್ಟಾ ಒಳಗೆ ಲಿಂಕ್ ಐತೆ ನೋಡು, ಅದ್ರಾಗ ಬರ್ತೀವಿ ಗೈಸ್. ನೋಡ್ರಿ ಗೈಸ್, ನಾ ಮನೆಗೆ ಹೋಗ್ತೇನೆ ರೀ ಗೈಸ್.
ಕೊಟ್ರಿ.
ಟಾಟಾ ರೀ. ನೋಡ್ರಿ ಗೈಸ್, ನಾ ಈಗ ಮನೆಗೆ ಬಂದೀನಿ ರೀ. ನಮ್ಮ ಸೈಕಲ್ ಒಳಗೆ ಮನೆ ಕಾಣತೈತ್ರಿ ಗೈಸ್. ಒಳಗೆ ಹೋಗ್ಯಾರ, ರಿಸಲ್ಟ್ ಬಂದೈತ್ರಿ.
ಏ ಕೊಳ್ಳೇನು ಎಟ್ ರೂಪಾಯ್ದ?
ಕೋಲ್ಡ ಒಂದು ಯಾನಾರ ತೊಗೊಂಬ, ಸ್ಟಿಂಗರ ಏನ್ರ ಒಂದು ತಗೊಂಬರಲ್ಲ, ಸಣ್ಣ ತಗೊಂಬರ.
ಅದ ಏಟ? ಸಣ್ಣದ ದೊಡ್ಡದ? ತಿಂಗ
ಹಾ, ಅದನ್ನ ಅದನ್ನ ನಾವು ಬಡವ್ರದವಿ ಅಂತಂದ್ರೆ ಇವ್ರದೊಂದಪ್ಪ ಅವನು ಗೈಸ್. ಮನೆ
ಒಂದ್ ಕೊಡೋಣ.
ಮೇಘ ಎಲ್ಲಿದೀಯಾ? ರಿಸಲ್ಟ್ ಬಂತ ಗೈಸ್? ರಿಸಲ್ಟ್ ಸಲುವಾಗಿ ಅಡುಗೆ ಮಾಡತ್ತಳ್ರಿ. ನಾನು ಹಿಂಗೆ ಎರಡು ತೊಗೊಂಬಂದೀನಿ. ಏ ಅವನ್ನೆಲ್ಲ ತೋರ್ಸಂಗಿಲ್ಲ, ರಿಸಲ್ಟ್ ಬಂದ ಮೇಲೆ ರೀ ಅಕ್ಕಾರ.
ಏನು ಒಂದ ತಂದ್ರ ಒಂದು ತಂದ್ರಿ.
ಏನು ತಂದಿರ್ತಾನೆ ಹೇಳ ಹೇಳ, ಏನು ತಂದಿರ್ತಾನೆ? ಜೋರು ಹೇಳ್ಬೇಕಾ? ಏನು ತಂದಿರ್ತಾನೆ ಹೇಳ ನಾನು ಹೇಳಲ್ಲ.
ಗೊತ್ತಿಲ್ಲ.
ಹಾಂ ಅದೇ ಏನು ಗೊತ್ತಿಲ್ಲ?
ಸ್ವೀಟ್. ಗೊತ್ತಿಲ್ಲ.
ಆಯ್ತು, ಬಡ ಬಡ ಅಡುಗೆ ಮಾಡು. ಇವತ್ತು ಚಿಕನ್ ಮಟನ್ ಮಾಡ್ತಾಳೆ ಅಂತ ಹೇಳಕಿ ಪಾಸಕಳ ಪೇಲಕಳ ಗೊತ್ತಿಲ್ರಿ, ಅಡುಗೆ ಮಾಡಕ್ಕೆ ನಿಂತಾಳ. ಓ ಮೈ ಗಾಡ್, ಇರ್ಬೇಕಂತ ಅವಾಗ ಅವಾಗ. ಎಷ್ಟೊತ್ತಿಗೆ ಅನೌನ್ಸ್ಮೆಂಟ್?
ಹನ್ನೆರಡು ಮೂವತ್ತು.
ಹನ್ನೆರಡು ಮೂವತ್ತಂದ್ರಿ ಗೈಸ್. ಈಗ ಹನ್ ಹನ್ನೊಂದು ಹತ್ತು ನಲ್ವತ್ತೇಳು ಆಗೈತಿ. ವೇಟ್ ಮಾಡೋಣ್ರಿ ಅಲ್ಲಿ ಮಟ.
ಗೊತ್ತಾಗ್ತ.
ಪಡ್ಡಂತ ಹೊಡಿತೇನೆ ನೀನು ಗೈಸ್? ಹೇಳ್ಬೇಡ ನಂದಿ, ನನ್ನಂತೆಗ ಬಾ ಮತ್ತೆ. ಏನು ಗೊತ್ತಾಯ್ತು
ಅಮಿತ ಖುಷಿ.
ಗೈಸ್? ಇದನ್ನ ತಂದೀನಿ ಗೈಸ್ ನಾನು, ಮುಚ್ಚಿಡೋಣ್ರಿ.
ಚಾಲು ಮಾಡಿ ಏನು ವಿಡಿಯೋ?
ಹಾಂ ಚಲೋ ಐತಿ ಬಾ, ಇಲ್ರಿ ಇರಲಿ, ಇಲ್ಲಿ ಇಟ್ಟೇನ್ರಿ ಮುಚ್ಚಿ.
ಚಲೋ ಐತೆ. ನನ್ನ ಕಡೆ ಮೈಕ್ ಐತಿ.
ಬಡವ್ರದ್ರಿ ನಾವು ಅದಕ್ಕೆ.
ಸ್ಟಿಂಗ್ ತಾನೇನ್ರಿ?
ಸ್ಟಿಂಗ್ ಸ್ಟಿಂಗ್ ಸ್ಟಿಂಗ್, ಹತ್ತು ರೂಪಾಯಿಗೆ ಒಂದು ಸ್ಟಿಂಗ್, ಹತ್ತು ರೂಪಾಯಿಗೆ ಒಂದು ಸ್ಟಿಂಗ್. ಎದಕ್ಕೆ ಹೋಗೋತಿಲ್ಲ ಆಂಟಿ?
ಹತ್ತು ರೂಪಾಯಿ ಶೇಂಗಾ.
ಇಲ್ಲ ನಾ ತಪ್ಪಾತ್ರಿ ಏನಾರ ನಂಗೆ. ತಗೋ ತಗೋಲ್ಲ.
ಹೋಗ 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 ಹೋಗ.
ಹ್ಞೂ ಹ್ಞೂ
ಊಟ ಎಲ್ಲಪ್ಪ ನನ್ನ ಕಡೆ ಇಲ್ಲ.
ಮಾಡಿಸ್ ಮಾಡಿಸ್ದೆ ಮಾಡಿಸ್ತಾನ ಅಂತ ಹೇಳಿ ಈಗ ಸಂಜೆಗೆ ನಾ ರೆಡಿ ಬಿಡ್ತೀನಿ, ಬಿರಿಯಾನಿ ತಿನ್ಸ್ಕೊಂಡ್ ಬಂದ್ಬಿಡ್ತೇನೆ ನನಗೆ.
ಎಲ್ರಿ ಎಲ್ಲ ಪರ್ಸ್ ಖಾಲಿ ಮಾಡಿ ಇಟ್ಟಾರ ನೋಡ್ರಿ ಊರದು. ಪರ್ಸ ಖಾಲಿ ಆಗೈತ್ರಿ. ಪಾಪ ಹಿಂಗ ಬೇಡ.
ನಿನ್ನೆ ಒಂದು ನೂರ ಹತ್ತು ರೂಪಾಯಿ ಐತ್ರಿ. ನೂರ ಹತ್ತು ರೂಪಾಯಿದಾಗ ಏನಂತ ಗೊತ್ತೇನ್ರಿ? ಬೆಳಿಗ್ಗೆ ಹಾಲು ತರಕಂತ ಒಂದು
ನಾ ಮಕ್ಕೊಂಡೇನ್ರಿ, ತುಡು ಮಾಡ್ಕೊಂಡ್ರಿ ಯಾರ್ರಿ?
ತುಡುಗಂದ್ಯಾರ ಪಡ್ಡನ ಮಸಡಿ ಹೊಡಿತಾನೆ ಹುಚ್ಚಾಟೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನೋಡಿ, ಒಂದು ರೂಪಾಯಿ ಇಲ್ಲ.
ಯಾಕೂ ಇಲ್ಲ? ಓ ತೋರ್ಸು.
ಹನ್ನೊಂದು ಹನ್ನೆರಡು ರೂಪಾಯಿ ಅದಾವ ನೋಡ್ರಿ. ಹದಿನೈದು ಇಪ್ಪತ್ತು ರೂಪಾಯಿ ಅದಾವ.
ಪುಣ್ಯ ಮಾಡಿ ಅಲ್ಲ, ಆಟ ರೊಕ್ಕ ಇಟ್ಕೊಂಡು ಅಡ್ಡಾಡ್ತೀನಿ. ನಮ್ಮ ಮತ್ತೆ ಒಂದು ರೂಪಾಯಿ ಇರಲ್ಲ. ಏನು ಮಾಡಿದ್ರಿ?
ಊಟ ಫೋನ್ಪೇದಾಗ ಎಟ್ಟದಾವ?
ನನಗೆ ಒಂದು ರೂಪಾಯಿ ಇಲ್ಲ ಗೈಸ್. ಯಾಕಂದ್ರೆ ಏನು ಗೊತ್ತಾಗತ್ತಿಲ್ಲ ನನಗೆ. ನಿನ್ನೆ ರೀ ಶಾಪಿಂಗ್ ಕರ್ಕೊಂಡು ಹೋಗ್ಯಾರೆಲ್ಲ ಬೋಳಿಸ್ಬಿಟ್ಟಾರಿ ನನಗೆ.
ನಾ ಬೋಯಿಸ್ಬಿಟ್ಟಿಲ್ರಿ. ಹಾಂ, ನೀನು ಹೋಗ್ರಂದೇಕಿ
ನಾ ಹೋಗೋಣ ತಿನ್ನಂತ ತಿಂತೀಯ? ಹೆಂಗೆ ಇಟ್ಕೊಂತಾನ ಆಂಟಿ?
ತಂದು ಕೊಟ್ರ ತಿಂದು ಬಿಡ್ತೀವಿ.
ಹಿಂಗೆ ಬಿಡ್ತೀವಿ.
ಸ್ಟಿಂಗ ಊಟ.
ಇಲ್ಲಿ ನೋಡ್ರಿ ಗೈಸ್, ನಾ ಹೇಳ್ತೇನೆ ರೀ ಈಗ. ಈಗ ಇನ್ನೊಂದು ಲಾಗ್ ಮಾಡ್ಬೇಕ್ರಿ, ನೆಕ್ಸ್ಟ್ ಲಾಗ್ ರೀ. ಇದನ್ನ ಇವತ್ತು ಸಾಯಂಕಾಲ ಬಿಡ್ಬೇಕು ಅನ್ಕೊಂಡೇನ್ರಿ ಗೈಸ್. ಯಾಕಂದ್ರೆ ಆಕಿದು ರಿಸಲ್ಟ್ ಬರ್ತೈತೆ. ಯಪ್ಪ ಕೊಡ್ ಕಾಕ. ನೋಡ್ರಿ ಎಲ್ಲ ಹೆಂಗೆ ಕುಡಿಯಾಕತ್ತಾನ.
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, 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 ಹಾಸ್ಪಿಟ್ಲ್.
ಸಾಕು ಬಿಡು ಹೋಗಿ. ನೋಡ್ರಿ, ಇಪ್ಪತ್ತು ಇಪ್ಪತ್ತು ಚಾಕ್ಲೇಟ್ ತಂದ ನೋಡ್ರಿ ಅಂತ, ಇಪ್ಪತ್ತು ಚಾಕ್ಲೇಟ್ ಅದಾವ್ರಿ.
ತಿಂದು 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 ಗೊಟ್ಟಕ್ಕನಲ್ಲ ಆಂಟ್ಯ, ತಿಂದು ಗೊಟ್ಟಕ್ಕನ.
ಹುಂಚಿ ಹುಂಚಿ ಚಾಕ್ಲೇಟ್
ಚಲೋ ಐತಿ ಚಾಕ್ಲೇಟ
ನೋಡಿ, ಅಲ್ಲಿ ಹೆಂಗೆ ತುಳಾತ ನೋಡ್ರಿ.
ಗೈಸ್. ನನ್ನ ಚಾಕ್ಲೇಟ್ ಎಲ್ಲ ತಿಂದ್ಬಿಡ್ತಾರೆ ಇವ್ರು. ಇಲ್ಲಿ ನೋಡ್ರ, ಆಕಿದ ರಿಸಲ್ಟ್ ನಿಮಗೆ ಆಮೇಲೆ ರೀ ಆಕಿ ಎಷ್ಟು ಮಾಡ್ಯಾರಂತ ಕರಿ ಹೇಳಿ ತೋರಿಸ್ತೇವೆ ರೀ ಗೈಸ್. ಅಲ್ಲೋ ಮಟ ರೀ, ಟಾಟಾ ಬಾಯ್ ಬಾಯ್ ನಂದಿ ಗಿಡ, ಟಾಟಾ ಬಾಯ್ ಬಾಯ್. ರಿಸಲ್ಟ್ ಮಾತಾಡಲ್ಲ ಆಕೆ ಮಾತಾಡ್ತಾಳ ನೋಡ್ರಿ ಇಲ್ಲಿ. ಹಗುರಕ್ಕೆ ಹೋಗಿ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಮಾತಾಡ್ತಾಳ್ರಿ. ಅವ್ವ ಮಾತಾಡ್ತಾಳೆ, ಅವ್ವ ಮಾತಾಡ. ಅಳ ಬ್ಯಾಡ, ಅಳತಾಡ್ರಿ ಗೈಸ್, ಈಗ ಅಳತಾಡ್ರಿ ಅಳತಾಡ್ರಿ, ಫೇಲ್ ಅಕ್ಕಲಂತ್ರಿ.
ಹನ್ನೆರಡು ಹತ್ತಕ್ಕಂತ
ಕಣ್ಣಾಗ ನೀರ ಬಂದೈತಿ.
ಅಳ ಬ್ಯಾಡ, ಅಳ ಬ್ಯಾಡ.
कौन है ये लोग? कहां से आते हैं ये?
ನೀವೊಂದು ನಾಲ್ಕು ಹನಿಲ್ಲ ಆಕಿನೀಗ.
ಬ್ಯಾಡ ಬಿಡು.
ರಿಸಲ್ಟ್ ದಿನ ಹೆಂಗೈತ್ರಿ ಅನುಭವ?
ಏನಿಲ್ಲ, ಆರಾಮ.
ಆರಾಮದ್ಯಾ? ಒಳಗ ಬುಕ್ ಬುಕ್ ಅನ್ನತ್ತಿದ್ರಿ, ಹೊರಗೆ ಆರಾಮದ ಅಂದ್ರಿ. ಫೇಲಾರ್ ಏನು ಮಾಡೋಣ?
ಏನಿಲ್ಲ,
ಪಾಸ್ ಏನು ಮಾಡೋಣ?
ಏನಿಲ್ಲ.
ಬೇಕು
ಹೇಳ.
ನೋಡರ್ಬೇಕಲ್ಲ.
ಅಯ್ಯೋ, ಕಣ್ ತುಂಬೈತೆ ನೋಡ್ರಿ ಗೈಸ್. ಏನು ಮಾಡೋದು ಹೇಳ ಹೇಳಕ್ಕೆ ಹೇಳ ಹಾಕಿನಿ, ಏನು ಮಾಡೋದು
ಅಳಬೇಡ, ನಮಗೂ ಸುಕ್ಕಾಕಿಲ್ಲ.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏನ ಏನ ಹಂಗ್ಯಾಕ ಹಂಗೆ ಆಗ್ತಿಗೆ ನೀ ಏನ ಅಳಾರಂಗ ಏನು ಏನ ಇದಾಗ ಫೇಲ ಏನು ಉರ್ಲಕ್ಕೊಳತನ ನಾನು.
ನೋಡ್ರಿ. ಕಾನ್ಫಿಡೆನ್ಸ್ ಲೆವೆಲ್ ಅಂದ್ರೆ ಹಿಂಗಿರ್ಬೇಕ್ರಿ ಗೈಸ್. ಅವನವನು ಫೇಲ್ ಆದ್ರೆ ಏನಾದ್ ನೋಡ್ರಿ, ತಲೆ ಮೇಲೆ ಟವಲ್ ಹೊತ್ಕೊಂಡ್ ಕರ್ಕೊಂತಾಳ್ರಿ ಗೈಸ್. ನಾಕಿ ಧೈರ್ಯ ತುಂಬ್ತೇನೆ ರೀ, ನಾಕಿ ಧೈರ್ಯ ತುಂಬ್ತೇನೆ ರೀ ಗೈಸ್. ಹ್ಞೂ ಏನಪ್ಪ ಅಂತಂದ್ರೆ,
ಅಲ್ಲಿ ಅಲ್ಲಿ ಒಂದು ವಿಡಿಯೋದಾಗ ನೋಡಿದ್ದೆ ನಾ, ಒಬ್ಬ ಅವಂಗ ಹೆಸ್ರ ಬರ್ಯಾಕ ಬರಲ್ಲ ಅಂತ, ಆದ್ರೂ ಪಾಸ್ ಆಗ್ಯಾನಂತ.
ಹಾಂ
ಅವ್ನ ಹೆಸ್ರ ಅವಂಗ ಬರ್ಯಾಕ ಬರಲ್ಲ ಅಂತ.
ಹೌದಾ, ಅವನ ಹೆಸ್ರು ಅವ ಬರ್ಯಾಕ ಬರಲ್ಲ, ಪಾಸ್ ಆಗ್ಯಾನಂತಂದ್ರೆ ನಿನ್ನ ಹೆಸ್ರು ನಿಂಗೆ ಬರ್ಯಾಕ ಬರ್ತೈತಿ ಬರ್ತೈತಿ ನೀ ಪಾಸ್ ಆಕ್ಕಿ.
ಹ್ಞೂ
ಅಂದ್ರ ಪೇಲಕ್ಕ
ಹಾಂ ಅಂದ್ರೆ ನೀ ಫೇಲ್ ಆಕ್ಕಿ ಅಂತ.
ಎಟ್ಟು ಎಲ್ಲರೂ ಅಟ್ ಬರ್ಲಿ ಇಟ್ಟು ಬರ್ಲಿ ಅಂತ ಹಾರೈಸ್ತಾರ, ನೀವು ಫೇಲ ಫೇಲ್ ಮಾಡ್ಸಾಕನ ನಿಂತಿರ ನೋಡಿ ನೀವಂತ್ರು.
ಬಾಯಲ್ಲಿ ಗಿಡ್ಡ ಕಣ್ಣೀರು ಒರ್ಸನ್ ಬಾರ,
ತೋ ಸ್ವೀಟ್.
ಬೇಡ.
ಕಣ್ಣೀರು ಒರ್ಸ, ನೀ ಆಚೆ ಕಡೆ ಕಣ್ಣೀರು ಒರ್ಸ ಬಾರಲ್ಲ, ಪಟ್ನ ಬಾ ಪಟ್ನ ಬಾ.
ಹಾಂ
ಅಲ್ಲ ಬೇಡ ಬೇಡ ಗಮ್ಮವ್ವ ನೀನು.
ಗೈಸ್, ನಮ್ಮ ಮೇಘ ಫೇಲ್ ಆಕ್ಯಾಳಂತ್ರಿ ಗೈಸ್. ಎಷ್ಟು ಪರ್ಸೆಂಟ್ ಅಳಕತ್ತ? ಅಯ್ಯೋ, ಅಳಕತ್ತ ಅಳಾಕಿ.
ನೀನ ಹಸಿದಿಲ್ಲ.
ನಾ ಏನು ಮಾಡೇ ಇಲ್ಲ.
ಅದ ಏನೋ ಮಾಡಾಕ್ ಹೋದಿ, ಏನೋ ಆತದು.
ಎಟ್ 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 ತೆಗಿತಾರ ಅಂತ ಎಟ್ ತೆಗಿತಿ ಹೇಳು.
ಗೊತ್ತಿಲ್ಲ, ಎಲ್ಲ ಮರ್ತ ಹೋತ್ ನಾವು.
ಮರ್ತೋತ? ನಾ ಕಾಡದ ಕರ್ತಕ ಮರ್ತೋಗಿತ್ತಂತ್ರಿ ಗೈಸ್.
ಬಿಡ, ನಂಗೆ ಹೊಟ್ಟೆ ಹಸ್ತೈತಿ, ಊಟ ಮಾಡ್ಬೇಕು ನಾವು.
What does it fail ಆಕಳ ಚಿಂತೆ. ಬಾಯಿಲಿ ಗಿಡ.
ನಮಗೂ ಹೊಟ್ಟೆ ಸತ್ತಿ ಅಡಿಗೆ ಮಾಡೋಗ ಅಲ್ಲಿ.
ಇಲ್ಲ ಬಾ, ಇಲ್ಲ ಬಾಯಿಲಿ ಗಿಡ್ಡ, ಬಾಯಿಲಿ.
ನಿಮ್ಮ ಅವ್ವ ಮಾಡತ್ತಾಳ.
ನಿಂಗೊಂದು ಮಾತು ಹೇಳ್ತ, ಬಾಯ್ ಬಾಯಿಲಿ ನೀನು.
ಹುಚ್ಚಿಡ್ದತ್ತೆ ನಿನಗ.
ಅಲ್ಲ, ನನಗೆ S L C L P U C result ಬರಾಕ ಚಿಂತೆ ಹಾಕಿಲ್ಲ, ನಿನ್ ಚಿಂತೆ.
ನೀಟ್ ಚಿಂತೆ ನೀವು ಮಾಡೋದ ನಿಮ್ ನಿಮ್ ನೋಡಿ ನನಗೆ ಚಿಂತೆ ಬರೋದು.
ಏನ್ ಚಿಂತೆ ಬರಾಕತೈತಿ ನನಗೆ?
ಹಂಗೆ ಮಾಡಾಕ್ತೀರಿ ನೀವು.
ನನಗೆ ಟೈಮ್ ಎಷ್ಟಾದು? ಬರಬ್ಬರ ಹನ್ನೆರಡು ಗಂಟೆ ಐತಿ ಗೈಸ್. ಇನ್ನು ಮೂವತ್ತು ನಿಮಿಷ.
ಹನ್ನೆರಡುವರೆಗೆ.
ಸ್ಟೇ ಟ್ಯೂನ್ ಗೈಸ್, ಹನ್ನೆರಡುವರೆಗೆ ಮತ್ತೆ ಸಿಗ್ತೀನಿ.
ನಂಗೆ ರಿಸಲ್ಟ್ ಚೆಕ್ ಮಾಡ್ದಾಗ ಗೊತ್ತಿಲ್ಲ, ಚೆಕ್ ಮಾಡಿಲ್ಲ.
ನಂಗೆ ನಂಗೆ ಗೊತ್ತೈತಿ. ಈಗ ರಿಸಲ್ಟ್ ಚೆಕ್ ಮಾಡಿದೆ ಗೊತ್ತಿಲ್ಲ ಗೈಸ್.
ಆದ್ರೂ ಫೋನ್ ಯೂಸ್ ಮಾಡತ್ತಾಳ್ರಿ.
ಅದೇನೋ ಹಾಕ್ತಾರೆ ನೋಡು, ಕೆ ಎ, ನನಗೂ ಗೊತ್ತಿಲ್ರಿ ಗೈಸ್. ನಾನು ಯೂಟ್ಯೂಬ್ದಾಗ ಒಂದು ಸ್ವಲ್ಪ ಸರ್ಚ್ ಮಾಡ್ಕ ನೋಡ್ಕೊಂಡು ಆಮೇಲೆ ಸಿಗ್ತೀನಿ ರೀ. ಸ್ಟೇ ಟ್ಯೂನ್ ಗೈಸ್, ಹನ್ನೆರಡು ಮೂವತ್ತಕ್ಕೆ ನಾನು ನಿ ಬರ್ತಾ ಇದ್ದೀನಿ ನಿಮ್ಮೆಲ್ಲರ ಮುಂದೆ. Congratulations, all the best. Pass ಆಗ, ಪಾಸ್ ಆಗ. ಫೇಲ್ ಆದೆ ಅಂದ್ರೆ ನೋಡಿ ಬಾಂಡಿ ತಿಕ್ಕಾಕ ಹಚ್ತೀನಿ guys. Stay tune guys, I love you guys.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. Congratulation brother, congratulation.
Fail ಆಗಿದೆ.
ತೋರಿಸ್ನಿ ಮೊದಲ.
ಕರೆಗೂ ಫೇಲ್ ನೋಡ್ರಿ, ಬರೀ ಎಷ್ಟು ಎರಡು ನೂರ ಅರವತ್ತೇಳು ವರ್ಷ ಮಾರ್ಕ್ಸ್.
ಈ ಸೀದಾ ತೋರ್ಸಿರೋ ಗೊತ್ತಾಗತ್ತಲ್ಲ.
ನಾ ತೋರ್ಸೋದು ನೋಡಿದ್ದೆ, ಈ ನೋಡ್ದೆ, ಬರೀ ಎರಡು ನೂರ ಅರವತ್ತೇಳು ನೋಡ್ರಿ ಈಗ.
ಒಂದ್ಸಲ ತೋರಿಸ್ತೀಯೇನಿಲ್ಲ ನೀ? ಹಂಗ
ಯಾವ ಒಕ್ಕಡ ಅವ.
ನೀ ಸೀದಾ ತೋರಿಸ್ ನನಗೀಗ.
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार।
ಕನ್ನಡಕ್ಕೆ ಎಷ್ಟು ತಗೊಂಡಿ? ಎಪ್ಪತ್ತೊಂದು ತಗೊಂಡಿ ಟೋಟಲ್ ಮಾರ್ಕ್ಸ್. ಇಂಗ್ಲೀಷಕ್ಕೆ ಕನ್ನಡಕ್ಕೆ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಕೊಟ್ಟಾರ, ಇಂಗ್ಲೀಷಕ್ಕೆ ಹತ್ತೊಂಬತ್ತು ಕೊಟ್ಟಾರ, ಹಿಸ್ಟರಿಗೆ ಹದಿನೆಂಟು, ಇಪ್ಪತ್ತಕ್ಕೆಲ್ಲ ಹತ್ತೊಂಬತ್ತು ಕೊಟ್ಟಾರ. ಎಕನಾಮಿಕ್ಸಿಗೆ ತೊಂಬತ್ತೊಂದು ಮಾರ್ಕ್ಸ್. ನೀ ಎಷ್ಟು ತೆಗ್ದು? ಎಪ್ಪತ್ತೊಂದು ತೆಗ್ದು ಇಲ್ಲಿ. ಟೋಟಲ್ ಮಾರ್ಕ್ಸ್ ಎಪ್ಪತ್ತೊಂದು. English just pass English.
ಮೂವತ್ತಾರು ಪಾಸನ?
ಇಲ್ಲ, ಮೂವತ್ತಲ್ಲಿ ಇಪ್ಪತ್ತೆಂಟೇನು ಇಪ್ಪತ್ನಾಲ್ಕು.
ಅಷ್ಟು ಬಂದ್ರೆ ಪಾಸ. ಮತ್ತು part B subject history. ಅಪ್ಪ, ನಾ ಏನು ಅವ್ರು ಇಪ್ಪತ್ತು ಇಪ್ಪತ್ತು ಕೊಟ್ಟಿದ್ರಂದ್ರೆ ಅವು ಬರಬ್ಬರ ಆಕಿತ್ತು ಮಾರ್ಕ್ಸಲ್ಲಿಗೆ.
ಇಷ್ಟು ಬರ್ದ ನಂದು ಇಷ್ಟು ಬಂದೈತಿ, ಅವ್ರು ಪಾಸ್ ಆಗಿ ಬರ್ದಾರ.
ಬಾ ಬಾಯ್. ನಿಂಗೆ ಏನು ಮೆಣ್ಸಿನ್ಕಾಯಿ ನಾ ಏನಂದಿದ್ದೆ ಗೈಸ್? ಸಿಕ್ಸ್.
ಎಂಬತ್ತರೊಳಗೆ ತಗೊಂಡ್ರ ಮೆಣಸಿನ್ಕಾಯಿ ಅಂದಿದ್ದಿ, ಎಂಬತ್ತರ ಮ್ಯಾಲ ತಗೊಂಡ್ರ ಡೈರಿ ಮಿಲ್ಕ್ ಚಾಕ್ಲೇಟ್ ಅಂದಿದ್ದಿ.
ನಾನು ನಾನು ಅನ್ಕೊಂಡಿದ್ದೆ ಈಗ ಸೆವೆಂಟಿ ಎಬೋ ಮಾಡ್ಬೋದು ಅಂತ ಕರೆ, ಬಟ್ ಸೆವೆಂಟಿನೂ ರೀಚ್ ಮಾಡೋಕ್ಕಾಗಲಿಲ್ಲ. ಅದ ಹೆಂಗೆ ಮದುವೆ ಮಾಡ್ಸೋಣ next? P P P P P P P P to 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 to.
ಹಾಂ, ಹೇಳ್ರಪ್ಪ, ಹೇಳ್ರು. ಏ, ಈಗ ಕ್ಯಾಕರ್ಸ್ಕೊಂಡು. ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ. ಏನ ಸ್ವಲ್ಪ ಹಿಂಗೆ ನೋಡು, ಅದ್ಯಾಕೆ ಹಿಂಗೆ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು. ಇರೇ ಇಲ್ಲ ಲೇ, ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ? ಯಾಕೆ ಆಮೇಲೆ ಯಾವ ಇವು ಇವೆಲ್ಲ ಇಟ್ಟಿಂದ?
ಗೈಸ್, ಮರ್ಯಾಕೆ ಪಾಸ್ ಒಪ್ಪಿಲ್ಲ ಹೇಳ ನಮಗ, ನಮ್ಮ ಮಂದಿಗೆಲ್ಲ ಹೇಳ್ಬೇಕು ನಾವು.
ಹಾಂ,
ಹ್ಞೂ, ಹೇಳ.
ಗೈಸ್, ಸಿಕ್ಕಿ ಇಪ್ಪತ್ತು ಎರಡು ನೂರ ಮೂವತ್ತೆಂಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಫೇಲ್ ಆಗಿದ್ದಾಳೆ ಗೈಸ್. ಫೇಲ ಪಾಸ್ ಹೇಳ ನನಗೇನ ಎಲ್ಲರ ಮುಂದೆ
ಪಾಸ್ ಆಗೇನೋ ಅಣ್ಣ, ಸಾಕು ನಾನು.
ತೋ ನೋಡಿದ್ ಬರ್ರಿ, ಮಾರ್ಕ್ಸ್ ತೋರ್ಸನ್ ಬರ್ರಿ. ಹಾಂ, ತೋರಿಸ್ಬಿಡ್ತೀವಿ ತೋರಿಸ್ಬಿಡ್ತೀವಿ. ನಾಯ್ಕ ಅತ್ತ ಬರ್ತಾಳ್ರಿ ಗೈಸ್. ಇಟ್ಟೋದರ ಕಾಡ್ಸ ಪಾಪ ಗೈಸ್. ಫೇಲ ಹೇಳ, ನೀ ಹೇಳ್ತಿ, ನಾ ಹೇಳಿ ಹೇಳಟ.
ಹೇಳ.
ಏನು ಹೇಳಿ? ಹೇಳಲ್ಲ ಹೇಳಲ್ಲ, ಏನು ಹೇಳ ಹೇಳ.
ಪಾಸ್ ಆಗೇನು ಅದು ಸಾಕು.
ಪಾಸ್ ಅಂದ್ರೆ congratulations, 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 congratulations.
Thank you.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅವ್ವ ಅಯ್ಯೋ, ಕ್ರಿಮಿ ಏನ್ರಿ ಅಕ್ಕ, ತಪ್ಪಾತ್ರಿ ಅಕ್ಕಾರ, ತಪ್ಪಾತ್ರಿ
ಹಂಗ ಮಾಡೋದ ಕೋಣ. ನನಗಿಂತ ಕರಗದಿ ಎಟ್ ಮಾತಾಡ್ತೀವಿ ಹೋಗುವ. ಗಾಯ್ಸ್, ಯಾರು ಬೇಡ ಕಮೆಂಟ್ ಮಾಡಿ ನೋಡ್ರಿ.
ಗೈಸ್. ನಾನ ಬೆಳಗದೇನ್ರಿ ಗೈಸ್.
ಹ್ಞೂ, ಆತು.
ಈಕೆ ಮನ್ಯಾಗ ಕುಂತ ಬೆಳಗಾಕಡ್ರಿ, ನಾ ಹೊರಗೆ ಹೋಗ್ಯಾರಿ ಬಿಸಿಲಾಗ ಅಡ್ಡಾಡಿ ಕರ್ಗಕೇನ್ರಿ. ಏನ್ ಹೋಗ್ರಿ ಬಿಡ್ರಿ, ಪಾಸ್ ಆಗ್ಯಾಳಂತ. Congratulations, all the best, happy married life.
Thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಕೈಯಲ್ಲಿ ಕರಿ ಹೋಗಯ್ಯೋ.
Happy marriage life ಅಂತ
ಮನುಷ್ಯ ದನ ಅದ್ಯೋ ಗೈಸ್.
ದನ.
ಈಕಿ ದನ ಅದನಂತ್ರಿ, ದನಕ್ಕೆ
ನಮ್ಮ ಹೈಡ್ರಿ ಎತ್ತೈತಿ, ನಾವು ನೋಡ್ಬೇಕಾ? ಬಾಯ್ ಫ್ರೆಂಡ್ಸ್, ಪಾಸ್ ಆಗ್ಯಾನಿ ನೋಡ್ತಾನೆ ಅದನ್ನ ಕುತ್ಕೊಂಡು.
ಹಾಂ ಇಲ್ರಿ ಪಾಪ, ಕಷ್ಟಪಟ್ಟು ಎರಡು ಚಾಕ್ಲೇಟ್ ತಂದಿದ್ದೆ ರೀ. ಇರ್ ತಗೋ, ತಿಂದ.
ಮೆಲ್ಟ್ ಆಗೈತಲ್ಲದ.
ಮೆಲ್ಟರ್ ಆಗಲಿ ಪಲ್ಟರ್ ಆಗಲಿ ತಿನ್ನೋದಟ್ಟು ಮಾಡು ಅಷ್ಟೇ.
ಹ್ಞೂ, thank you,
Happy happy ಬ sorry happy married happy birthday, sorry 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 congratulations, thank you so much.
congratulation. ಅಯ್ಯೋ.
ಈ ವ್ಲಾಗ್ನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ಬ್ಲಾಗ್ ಏನಂತ ನೆಕ್ಸ್ಟ್ ಹೇಳ್ತೀನಿ ರೀ. ನಿಮ್ಗೆ ಯಾವ ಥರ ನೆಕ್ಸ್ಟ್ ವ್ಲಾಗ್ ಬೇಕನ್ನೋದನ್ನು ಕಾಮೆಂಟ್ ಮಾಡಿರಿ. Thank you so much.